ಪ್ರಥಮ ಬಾರಿಗೆ ಮಧು ಬಂಗಾರಪ್ಪನವರು ಈ ಗ್ರಾಮಕ್ಕೆ ಆಗಮಿಸುತ್ತಿದ್ದಾರೆ. ಎಲ್ಲರೂ ಶಾಂತಿಯಿಂದ ಕುಳಿತುಕೊಂಡು ಈ ಸಭೆಯನ್ನು ಯಶಸ್ವಿಯಾಗಿ ನಡೆಸಿಕೊಡ್ಬೇಕಾಗಿ ವಿನಂತಿ ಮಾಡಿಕೊಳ್ತೇನೆ. ಮಾಜಿ ವೇದಿಕೆ ಮೇಲೆ ಮುಂದಿನವರೆಲ್ಲ ಬರ್ಬೇಕು, ಈ ಕಡೆ ಬರಬೇಕು.
ರಾಜ್ಯದಲ್ಲಿ ಜಾರಿಗೆ ತಂದ 5 ಗ್ಯಾರಂಟಿಗಳು ಬರಗಾಲ ಮತ್ತು ಬೆಲೆ ಏರಿಕೆಯ ಇಂದಿನ ದಿನಮಾನಗಳಲ್ಲಿ ಜನಸಾಮಾನ್ಯರ ಕೈ ಹಿಡಿದಿವೆ ಎಂದು ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜಕುಮಾರ್ ಅಭಿಪ್ರಾಯಪಟ್ಟರು. ಶಿವಮೊಗ್ಗ ತಾಲೂಕಿನ ಸಿರಿಗೆರೆ ಗ್ರಾಮದಲ್ಲಿ ಗುರುವಾರ ಕಾಂಗ್ರೆಸ್ ಗ್ರಾಮಾಂತರ ಕಾರ್ಯಕರ್ತರ ಸಭೆ ಆಯೋಜಿಸಲಾಗಿತ್ತು. ಸಭೆಯಲ್ಲಿ ಪಾಲ್ಗೊಂಡು ಗೀತಾ ಶಿವರಾಜಕುಮಾರ್ ಮಾತನಾಡಿದರು. ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ರೈತರ ಸಾಲ ಮನ್ನಾ, ಮಹಿಳೆಯರಿಗೆ ವಾರ್ಷಿಕ 1 ಲಕ್ಷ ಕುಟುಂಬ ನಿರ್ವಹಣೆ ಭತ್ಯೆ ಸೇರಿದಂತೆ ಅನೇಕ ಯೋಜನೆಗಳನ್ನು ಪ್ರಣಾಳಿಕೆಯಲ್ಲಿ ತಿಳಿಸಲಾಗಿದೆ ಅಂತ ಹೇಳಿದರು.
Doddappa, AC Doddappa, Krishnappa, Marappa, Prasanna Kumar SK, Prasanna Kumar SK, AC Ramesh, AC Ramesh, Mylari Jagadish, Gudappa, Barmappa, Barmappa, Raghavendra Shivamurthappa, Rajesh Devendrappa, Rajesh Devendrappa, Suresh Kodi, Manjunath Revanna, Manjunath Revanna, Gopalappa SN Ningappa, Gopalappa Ningappa, Basappa Hanumanthappa, Basappa Hanumanthappa.